Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಈ ಗುಳ್ಳ ಬದನೆಕಾಯಿ ಮಟ್ಟಿ ಗುಳ್ಳ ಹೇಳ್ತಾರೆ ಇದಕ್ಕೆ. ಮಟ್ಟಿಯಲ್ಲಿ ಬೆಳೆದದಲ್ಲ, ಅಲ್ಲಿಂದ ನನ್ನ ಗಂಡ ಬೀಜ ತಂದು ಇಲ್ಲಿ ಹಾಕಿದ್ದಾರೆ. ಗಿಡ ಒಳ್ಳೆ ಲಾಯಕ್ ಬಂದಿದೆ ಫ್ರೆಂಡ್ಸ್. ಬದನೆಕಾಯಿ ಸಹ ಲಾಯಕ್ ಆಗಿದೆ. ಯಾರು ಇದು ಮಟ್ಟಿ ಗುಳ್ಳ ಅಲ್ಲ, ಮಚ್ಚಟ್ಟಲ್ಲೇ ಬೆಳೆದ ಕಾರಣ ಮಚ್ಚಟ್ಟು ಗುಳ್ಳ ಅಂತ ಹೇಳ್ಬೋದು. ಯಾಕಂದರೆ ನಮ್ಗೆ ಮಟ್ಟಿ ಗುಳ್ಳ ಆ ಟೇಸ್ಟ್ ಬರೋದಿಲ್ಲ ಫ್ರೆಂಡ್ಸ್. ಅದರದ್ದು ಈಗ ನಾನು ಪಲ್ಯ ಮಾಡಿ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಒಂದು ಕಪ್ ನೀರುಳ್ಳಿ ಇಟ್ಕೊಂಡಿದ್ದೆ. ಇಲ್ಲಿ ಗುಳ್ಳ ಕತ್ತರಿಸ್ಕೊಂತ ಇದ್ದೆ. ನೋಡಿ ಎಷ್ಟು ಲಾಯಕ್ ಐತಿ, ಬೀಜ ಸಹ ಇಲ್ಲ. ಅಂತೂ ನಮಗೆ ಆ ಮಟ್ಟಿ ಗುಳ್ಳದ ಟೇಸ್ಟ್ ಬರೋದಿಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ಲಾಯಕ್ ಉಂಟು, ಬೀಜವೇ ಇಲ್ಲ. ಹಾಗೆ ಇಲ್ಲಿ ನೀರಿಗೆ ಹಾಕೊಂಡ್ಬಿಟ್ಟು, ಅರಿಶಿನ ನೀರಿಗೆ ಹಾಕೊಂಡ್ಬಿಟ್ಟಿದ್ರೆ ಕಪ್ಪಾಗುತ್ತಲ್ಲ. ಈಗ ಯಾವ ಪಲ್ಯಕ್ಕಾಗಲಿ ಒಂದು 4 ಹಸಿಮೆಣಸು ಹಾಕೊಂಡ್ರೆ ಅದರ ಟೇಸ್ಟೇ ಬೇರೆ ಫ್ರೆಂಡ್ಸ್. ನಾನು ಹಸಿಮೆಣಸು ಹಾಕಿ ಹಾಕೊಳ್ತೇನೆ ನನ್ನ ಅಡುಗೆಗೆಲ್ಲ. ಎರಡೆರಡು ಹಸಿಮೆಣಸು ಸಿಗ್ದು ಹಾಕೋದು ಹುಳಿಗೆ, ಸಾಂಬಾರಿಗೆ, ಹಾಗೆ ಕೊಚ್ಚಿ ಹಾಕೋದು, ಏನಾರು ಒಂದು ಹಾಕೇ ಬಿಡ್ತೆ ಹಸಿಮೆಣಸು. ಹಸಿವೆ ಬೇವಿನ ಸಹ ಕತ್ತರಿಸಿ ಇಟ್ಕೊಂಡು ಬಿಡುವ. ಅಡುಗೆಗೆ ಬೇವಿನ ಎಲೆ ಅಗತ್ಯ ಬೇಕೇ ಬೇಕು. ಕೊತ್ತಂಬರಿ ಸೊಪ್ಪು ಇಲ್ಲದ್ರೂ ನಡೀತದೆ ಫ್ರೆಂಡ್ಸ್, ಬೇವಿನ ಎಲೆ ಹಾಕೊಂಡೇ ಬಿಡುವ. ಹಾಗೆ ನೋಡಿ ಫ್ರೆಂಡ್ಸ್, ಬಾಣಲೆ ಇಟ್ಕೊಂಡಿದ್ದೆ. ಇದಕ್ಕೆ ನೋಡಿ, ಬಾಣಲೆ ನಾನು ಬೆಳಿಗ್ಗೆ ವರ್ಜಿನ್ ಕೋಕೋನಟ್ ಆಯಿಲ್ ಮಾಡ್ಕೊಂಡದ್ದು ಬಾಣಲೆ, ಹಾಗಾಗಿ ಒಂಚೂರೆಲ್ಲ ಅಂಟ್ಕೊಂಡಿತ್ತು ಮತ್ತು ಗಲೀಜೇನಲ್ಲ. ಅದಕ್ಕೀಗ ನೋಡಿ ವರ್ಜಿನ್ ಕೋಕೋನಟ್ ಆಯಿಲ್ ಹಾಕಂತ ಇದ್ದೆ. ಒಂಚೂರು ಸಾಸಿವೆ ಹಾಕೊಂಬ ಫ್ರೆಂಡ್ಸ್. ಸಾಸಿವೆ ಹುಟ್ಟುತ್ತಾ ಇತ್ತು. ಹಸಿಮೆಣಸು ಹಾಕೊಂಡೆ, ಈರುಳ್ಳಿ ಹಾಕೊಂಡೆ, ಬೇವಿನೆಲ್ಲ ಹಾಕೊಂಡೆ. ಹಾಕೊಂಡೆ. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರೇ ಚೂರು ಬೆಲ್ಲ ಸಹ ಹಾಕಂತ ಇದ್ದೆ. ಈ ಪಲ್ಯಕ್ಕೆ ಒಂಚೂರು ಬೆಲ್ಲ ಹಾಕ್ಬೇಕು ಫ್ರೆಂಡ್ಸ್. ಹುಳಿ ಹುಳಿ ಸಿಹಿ ಸಿಹಿ ಖಾರ ಖಾರ ಹೈ ಕ್ಲಾಸ್ ಆಗುತ್ತೆ. ಹಾಗೆ ಒಂಚೂರು ಹುಣಸೆ ಹುಳಿ ನೀರು ಹಾಕೊಂಡೆ ಫ್ರೆಂಡ್ಸ್. ಒಂಚೂರು ಮುಚ್ಕೊಂಡು ಮುಚ್ಚಿಟ್ಟು ಬಿಡುವ. ನೋಡಿ ಫ್ರೆಂಡ್ಸ್, ಒಂಚೂರು ಅರಿಶಿನ ಹಾಕೊಂಡೆ ಫ್ರೆಂಡ್ಸ್. ಬೆಂದಾಯಿತು. ಈಗ ನಾನು ಒಂಚೂರು ಒಂದು ಟೀ ಸ್ಪೂನ್ ಹಾಕಷ್ಟು ಮೆಣಸು ಹಾಕಿದೆ ಅಲ್ಲ. ಹುಳಿ ಪುಡಿ ನೋಡಿ, ನಮಗೆ ಅಡುಗೆ ಭಟ್ರೆಲ್ಲ ಹೋಗುವಾಗೆಲ್ಲ ಮಾಡಿಟ್ಟು ಹೋಗ್ತಾರಲ್ಲ, ಸಾರು ಪುಡಿ ಹುಳಿ ಪುಡಿ ಎಲ್ಲ ಉಳಿದ್ರೆ ಹಾಗಿರ್ತದಲ್ಲ, ಹಾಗೆ ಉಳ್ದದ್ದು ಹುಳಿ ಪುಡಿ ಹಾಕೊಂಡಿದೆ ಫ್ರೆಂಡ್ಸ್ ನಾನು. ಅದು ಹಾಕಿ ಸೂಪರ್ ಆಗುತ್ತೆ ನೋಡಿ. ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಡುವ.
ನೋಡಿ, ಎಳೆ ಬದನೆಕಾಯಿ ಆದ ಕಾರಣ 5 ನಿಮಿಷ ಆಗೋಯ್ತು ಪಲ್ಯ. ಈಗ ಪ್ಲೇಟ್ಗೆ ಬೌಲ್ಗೆ ಹಾಕೊಂಡು ಬಿಡುವ. ಬೌಲಿಗೆ ಹಾಕೊಂತ ಇದ್ದೆ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಬದನೆಕಾಯಿ ಪಲ್ಯ ರೆಡಿಯಾಗಿದೆ. ಬದನೆಕಾಯಿ ಸಹ ಆರೋಗ್ಯ ಆಯುರ್ವೇದ ಪ್ರಕಾರ ಭಾರಿ ಒಳ್ಳೇದು ಫ್ರೆಂಡ್ಸ್. ಖಂಡಿತ ನಾವು ಬದನೆಕಾಯಿ ಹಾಕ್ತಾ ಇರುವಾಗ ಆಗಾಗ ಬದನೆಕಾಯಿ ತಿಂದರೆ ನಮಗೆ ಆರೋಗ್ಯಕ್ಕೆ ಸಹ ಒಳ್ಳೆಯದು. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.